ಚಿನ್ನಾಭರಣದ ವ್ಯಾಪಾರಿ ಬಳಿ ಸುಲಿಗೆ ಮಾಡಿದ್ದ ಖದೀಮರನ್ನು ಬೀದರ್ ಪೊಲೀಸರು ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಚಿನ್ನಾಭರಣದ ವ್ಯಾಪಾರಿಯೊಬ್ಬನು ಓರ್ವ ಯುವಕನನ್ನು ಚಿನ್ನಾಭರಣ ತರಲು ಹೈದರಾಬಾದ್ನಿಂದ ಮುಂಬೈಗೆ ಕಳುಹಿಸಿದ್ದ. ಈ ಬಗ್ಗೆ ಖಚಿತ ಮಾಹಿತಿ ಹೊಂದಿದ್ದ ಖದೀಮರ ತಂಡವೊಂದು ಪೊಲೀಸ್ ಯೂನಿಫಾರ್ಮ್ನಲ್ಲಿ ಬಂದು ದಾಖಲೆ ಇಲ್ಲದೆ ಇಷ್ಟೊಂದು ಹಣ ಎಲ್ಲಿಗೆ ತೆಗೆದುಕೊಂಡು ಹೋಗುತ್ತಿದ್ದೀಯಾ ಎಂದು ಯುವಕನಿಗೆ ಬೆದರಿಸಿ ಹಣ ದೋಚಿ ಪರಾರಿಯಾಗಿದ್ರು. ಈ ಬಗ್ಗೆ ಪ್ರಕರಣವನ್ನು ದಾಖಲಿಸಿಕೊಂಡ ಬೀದರ್ ಪೊಲೀಸರು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಕೇವಲ ಎಪ್ಪತ್ತೆರಡು ಗಂಟೆಯಲ್ಲಿ ಕೃತ್ಯವನ್ನು ಭೇದಿಸಿ ಮೂವರು ಆರೋಪಿಗಳನ್ನು ಬಂಧಿಸಿದ್ದಾರೆ.
ಇದು ವಿದೇಶಿ ಕರೆನ್ಸಿ ಇರೋದ್ರಿಂದ ಈ ಒಂದು ಆ, ಪ್ರಕರಣದಲ್ಲಿ ನಾವು ಏನಂದರೆ ಇವನ್ I T ಅಧಿಕಾರಿಗಳಿಗೂ ಕೂಡ ಈ ಮಾಹಿತಿಯನ್ನು ನೀಡ್ತೇವೆ ಮತ್ತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಏನಿದೆ ಅವರಿಗೂ ಕೂಡ ಏನಂದರೆ ಈ ಮಾಹಿತಿಯನ್ನು ನೀಡ್ತೇವೆ. ಯಾಕಂದರೆ ಮುಂಚೆ ಕಂಪ್ಲೇಂಟ್ ಕೂಡ ಏನಂತಾರೆ ಇದ್ರ ಬಗ್ಗೆ ಹೆಚ್ಚಿನ ವಿವರ ಹೇಳಿರಲಿಲ್ಲ. ಆಮೇಲೆ ಏನಂದರೆ ಹೌದು ಅದರಲ್ಲಿ ಫಾರಿನ್ ಕರೆನ್ಸಿ ಇತ್ತು ಅನ್ನುವಂಥದ್ದು ಕೂಡ ಅವ್ರೇನಂದರೆ ಹೇಳಿರ್ತಾರೆ. ಸೊ ಇದು ಇಷ್ಟು ದೊಡ್ಡ ಮೌಲ್ಯದ ಹಣವನ್ನು ಅವರು ಕೂಡ ಏನಂದರೆ ಕಳಿಸ್ತಾ ಇದ್ದಿದ್ದು, ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳ ಬಗ್ಗೆ ಅವರು ಮಾಹಿತಿಯನ್ನು ಏನಂದರೆ ಸಂಬಂಧಪಟ್ಟ ಇಲಾಖೆಗೆ ನೀಡಬೇಕಾಗ್ತದೆ. ಜೊತೆಗೆ ಇದರಲ್ಲಿ ಮುಖ್ಯವಾಗಿ ಏನು ಅವರು ಪೊಲೀಸ್ ಯೂನಿಫಾರ್ಮನ್ನ ಬಳಸಿ ಇದು ಮಾಡಿದರು. ಇವರು ಏನಂದರೆ ಈ ಹಿಂದೆ ಯಾವುದೇ ಅಪರಾಧಿಕ ಹಿನ್ನೆಲೆ ಇರೋದಿಲ್ಲ, ಬಟ್ ಏನು ಈ ಒಂದು ವ್ಯಕ್ತಿ ಈ ಥರ ಕಳಿಸ್ತಾರೆ ಅನ್ನುವಂಥದ್ದು ಮಾಹಿತಿ ಇದ್ದಿದ್ದರಿಂದ ಅದನ್ನು ಏನಂದರೆ ವಶಪಡಿಸಿ ಅದನ್ನು ಏನಂದರೆ ಕದಿಬೇಕು, ಅದರಿಂದ ಸುಲಿಗೆ ಮಾಡಬೇಕು, ಈಸಿಯಾಗಿ ಮಾಡ್ಬೋದು ಅಂಥೇಳಿ ಈ ಥರ ಮಾಡಿದ್ದಾರೆ. ಮತ್ತು ಅವರಿಂದ ನಾವು ಈಗಾಗಲೇ ಒಂದು ಇಬ್ಬರು ಎರಡು ಜೊತೆ ಯೂನಿಫಾರ್ಮು, ಮೊಬೈಲ್ ಫೋನ್ಗಳು ಮತ್ತು ಈ ಬ್ಯಾಟನ್ಗಳು, ವಾಕಿ ಟಾಕಿ ವಾಕಿ ಟಾಕಿ ಕೂಡ ಏನಂದರೆ ಈಗ ಮಾರ್ಕೆಟ್ನಲ್ಲಿ ಏನು ಸಾಮಾನ್ಯವಾಗಿ ಲೋಕಲ್ ಕನೆಕ್ಷನ್ ಇದು ಕಮ್ಯುನಿಕೇಷನ್ ಬಳಸ್ತಾ ಇರ್ತಾರೆ ಸೆಕ್ಯೂರಿಟಿಯವರು, ಅಂಥ ವಾಕಿ ಟಾಕಿಗಳನ್ನು ಇವರೇನಂದರೆ ಪೊಲೀಸರು ಅನ್ನುವಂಥದ್ದನ್ನು ತೋರಿಸ್ಕೊಳ್ಳಿಕ್ಕೆ ಬಳಸಿದ್ದಾರೆ. ಮತ್ತು ಇದನ್ನು ಏನಂದರೆ ವಶಪಡಿಸ್ಕೊಳ್ಳಲಾಗಿದೆ. ಮತ್ತು ಈ ಹೈದರಾಬಾದ್ನಲ್ಲಿ ಈ ಬಗ್ಗೆ ಕೂಡ ನಾವು ತನಿಖೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಒಬ್ಬ ಆರೋಪಿಯ ಏನಂತಂದರೆ ಪತ್ನಿ ಏನಿದೆ ಪೊಲೀಸ್ ಇಲಾಖೆಯಲ್ಲಿ ಇತ್ತೀಚೆಗೆ ಏನಂದರೆ ಸೆಲೆಕ್ಷನ್ ಆಗಿ ತರಬೇತಿಯಲ್ಲಿ ಇದ್ದಾರೆ ಒಬ್ಬರು ಅಂಥೇಳಿ ತಿಳಿದು ಬಂದಿದೆ. ಹೀಗಾಗಿ ಈ ವ್ಯಕ್ತಿಗೆ ಪೊಲೀಸ್ ಯೂನಿಫಾರ್ಮ್ ಬಗ್ಗೆ ಮಾಹಿತಿ ಎಲ್ಲಿ ಸಿಗ್ತದೆ, ಏನು ಸ್ಟಿಚ್ ಮಾಡ್ಬೋದು ಅನ್ನುವಂಥದ್ದನ್ನು ಈ ವ್ಯಕ್ತಿ ತಿಳ್ಕೊಂಡು ಮಾಡಿದ್ದಾರೆ ಅಂತ.